ಪ್ರೌಢಶಾಲಾ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ನಂಜುಂಡಪ್ಪ ಸರ್ ಅವರಿಗೆ ಅವರ ವೃತ್ತಿಯಲ್ಲಿ ಬಹಳ ಸಾಧನೆ ಮಾಡಿದ್ದಾರೆ. ಸ್ಕೌಟ್ಸ್ ಮತ್ತು ಗೈಡ್ಸ್ ವತಿಯಿಂದ ಹಿಡಿದು ಅವರ ಪಾಠ ಮಾಡೋದ್ರಲ್ಲಿ ಸಹ ಬಹಳ ಸಾಧನೆ ಮಾಡಿದ್ದಾರೆ. ಅವರ ಸಾಧನೆಯನ್ನು ಗುರುತಿಸಿ ಈಗ ಇಂಟರ್ನ್ಯಾ ಏಷ್ಯನ್ ಇಂಟರ್ನ್ಯಾಷನಲ್ ಕಲ್ಚರಲ್ ಅಕಾಡೆಮಿಯವರು ಹೊಸೂರು ಅವರು ಇವರು ನಮ್ಮ ನಂಜುಂಡಪ್ಪ ಸಾರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಮಡಿವಾಳ ನೌಕರ ಆ, ಬಳಗದ ವತಿಯಿಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ಅವನವರಾದಂಥ ಶ್ರೀ ನಂಜುಂಡಪ್ಪನವರು ಈ ಒಂದು ಏಷ್ಯಾ
ಕಲ್ಚರಲ್ ಅಕಾಡೆಮಿ.
ಅಕಾಡೆಮಿಯಿಂದ, ಕಲ್ಚರಲ್ ಅಕಾಡೆಮಿಯಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಅವರಿಗೆ ನಮ್ಮ ನೌಕರರ ಬಳಗದಿಂದ ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆ.
ನಂಜುಂಡಪ್ಪ ಸರ್ ಅವರು ಅವರು ವೃತ್ತಿಯಲ್ಲಿ ತುಂಬ ಚಾಣಾಕ್ಷತನ ಹೊಂದಿರತಕ್ಕಂಥ ವ್ಯಕ್ತಿಗಳು. ಇವರು ಅನೇಕ ಸಮಾಜದಲ್ಲಿ ಕಳಕಳಿಯ ಒಂದು ಸಮಾಜದ ಸೇವೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳು. ಇವರ ಒಂದು ಪ್ರಸ್ತುತ ಹೇಳಬೇಕಾದ್ರೆ ಕೆಲವೊಂದು ಅಂಶಗಳು, ಅವರು ರಕ್ತದಾನ ಶಿಬಿರದಲ್ಲಿ ಸುಮಾರು ಸರಿ ರಕ್ತದಾನ ಶಿಬಿರದಲ್ಲಿ ಅವರು ರಕ್ತದಾನವನ್ನು ಮಾಡಿದ್ದಾರೆ. ಮತ್ತು ಕೋಲಾರ ಜಿಲ್ಲೆಯಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಪ್ರೌಢಶಾಲೆಯಲ್ಲಿ. ಹಾಗೂ ಈ ಇತ್ತೀಚೆಗೆ ಅವರು ಪ್ರೌಢಶಾಲೆಯ ಸಹ ಶಿಕ್ಷಕರ ಸಂಘದ ಖಜಾಂಚಿಯಲ್ಲಿ ಸಹ ಭಾಗವಹಿಸಿದ್ದಾರೆ. ಮತ್ತು ಸ್ಕೌಟ್ಸ್ ಗೈಡ್ಸನ್ನು ಇವರು ಅಂತಾರಾಜ್ಯ, ರಾಜ್ಯ ಮಟ್ಟದಲ್ಲೂ ಸಹ ಒಳ್ಳೆಯ ಒಂದು ಹೆಸರನ್ನು ಗಳಿಸಿರ್ತಕ್ಕಂಥ ವ್ಯಕ್ತಿಗಳಿವರು. ಅದಕ್ಕೋಸ್ಕರ ಈ ಒಂದು ನಮ್ಮ ಸಮಾಜದಲ್ಲಿ ಇದೊಂದು ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ವ್ಯಕ್ತಿಗಳಿವರು. ನಮ್ಮ ಸಮಾಜ ಹಿಂದುಳಿದ ಸಮಾಜ ಆದರೂ ಸಹ ಇವತ್ತಿನ ದಿನ ನಮಗೆ ಒಂದು ಹರ್ಷ ತಂದುಕೊಟ್ಟಿರ್ತಕ್ಕಂಥ ದಿನ. ಕಾರಣ ಏನಪ್ಪ ಅಂದರೆ, ನಮ್ಮ ಸಮಾಜದಲ್ಲಿ ಯಾರು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳದೆ ಮುಂದೆ ಬರ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಈತನು ತನ್ನ ವೃತ್ತಿಯನ್ನು ಗೌರವಿಸಿ, ವೃತ್ತಿ ಜೊತೆಗೆ ಸಹವೃತ್ತಿಯಲ್ಲಿ ಭಾಗವಹಿಸಿ ನಮ್ಮ ಒಂದು ಸಮಾಜಕ್ಕೆ ಕೀರ್ತಿ ತರ್ತಕ್ಕಂಥ ಒಂದು ವ್ಯಕ್ತಿಯಾಗಿದ್ದಾರೆ. ಇವರಿಗೆ ಇನ್ನೂ ದೇವರು ಒಳ್ಳೆಯ ಒಂದು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮಾಜದ ಚಿಲುಮೆಗಳಿಗೆ ದಾರಿದೀಪವಾಗಲಿ, ಮಾರ್ಗದರ್ಶನ ನೀಡಿ ನಮ್ಮ ಸಮಾಜದ ಒಂದು ಏಳಿಗೆಗೆ ಶ್ರಮಿಸಲಿ ಅಂತ ಆಶಿಸುತ್ತಾ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ.
ಈ ವರ್ಷದ ಡಾಕ್ಟರೇಟ್ ಪದವಿಯನ್ನು ಏಷ್ಯನ್ ಕಲ್ಚರಲ್ ಅಕಾಡೆಮಿ ಯೂನಿವರ್ಸಿಟಿಯಿಂದ ಕೊಯಂಬತ್ತೂರು ಇವರು ನನಗೆ ನನ್ನ ಸಾಧನೆಯನ್ನು ಗುರುತಿಸಿ ವಿ ಶಿಕ್ಷಣ ಮತ್ತು ಸಮಾಜ ಸೇವೆ, ಮುಖ್ಯವಾಗಿ ನಾನು ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ನನ್ನದೇ ಆದಂಥ ಒಂದು ಛಾಪನ್ನು ಹೊತ್ತಿರ್ತೀನಿ. ಹಲವಾರು ಸಂಘ ಸಂಸ್ಥೆಗಳಲ್ಲಿ ನಾನು ಸಕ್ರಿಯವಾಗಿ ಭಾಗವಹಿಸಿ ಹಲವಾರು ಸೇವಾ ಕಾರ್ಯಗಳನ್ನು ಮಾಡಿರ್ತೀನಿ. ಇದೆಲ್ಲವನ್ನು ಒಟ್ಟಾರೆಯಾಗಿ ಗುರುತಿಸಿ ಇದು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಒಂದು ಯೂನಿವರ್ಸಿಟಿ ಆಗಿರೋದ್ರಿಂದ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಗಣ್ಯ ವ್ಯಕ್ತಿಗಳು ಸಹ ಒಂದು ಇದರಲ್ಲಿ ಬಂದಿದ್ದರು. ಆ ಒಂದು ಸಂದರ್ಭದಲ್ಲಿ ನನಗೆ ಈ ಇವತ್ತಿನ ದಿವಸ ಹೊಸೂರಿನಲ್ಲಿ ನಡೆದಂತಹ ಒಂದು ಕಾನ್ವೊಕೇಶನ್ ಒಂದು ಫಂಕ್ಷನಲ್ಲಿ ನನಗೆ ಈ ಒಂದು ಡಾಕ್ಟ್ರೇಟ್ ಅವಾರ್ಡನ್ನು ನೀಡಿದ್ದಾರೆ.
ಈ ಒಂದು ಅವಾರ್ಡನ್ನು ಪಡ್ಕೊಳ್ಳೋದಕ್ಕೆ ನನ್ನ ಎಲ್ಲ ಸಾಧನೆಯನ್ನು ಅವರು ಮೆಚ್ಚಿ ಹಾಗೂ ನನ್ನನ್ನು ಗುರುತಿಸಿದ್ದಕ್ಕೆ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಈ ದಿನ ಬಂದು ನಮ್ಮ ಮಡಿವಾಳ ನೌಕರರ ಬಳಗದ ಎಲ್ಲ ಸದಸ್ಯರು, ಮುಖಂಡರು ಬಂದು ನನಗೆ ನನ್ನ ಮನೆಯಲ್ಲಿ ನನ್ನನ್ನು ಸನ್ಮಾನಿಸಿದ್ದಕ್ಕಾಗಿ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.